Hi hello guys, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ ಒಂದಾದ ಯುವ ನಿಧಿ ಡಿಗ್ರಿ ಮತ್ತು ಡಿಪ್ಲೊಮೊ ಮುಗಿಸಿದ ಪ್ರತಿಯೊಬ್ಬರಿಗೂ, ಡಿಗ್ರಿ ಮುಗಿಸಿದವರಿಗೆ 3000, ಡಿಪ್ಲೊಮೊ ಮುಗಿಸಿದವರಿಗೆ 1500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆ ಒಂದು ಯುವ ನಿಧಿ ಸ್ಕೀಮ್ ಈಗ ಓಪನ್ ಆಗಿದೆ. ಸೊ ಅದಕ್ಕೆ ನೀವು ಈಗ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಅದನ್ನು ಹೇಗೆ ಹಾಕೋದಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಇಲ್ಲಿ ಯುವ ನಿಧಿ ಅನ್ನೋ ಆಪ್ಷನ್ ಇದೆಯಲ್ಲ, ಈ ಯುವ ನಿಧಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲನೇದಾಗಿ ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ, ಎರಡನೇದಾಗಿ OTP ಅಂತ ಕೊಟ್ಟು ಆ ಒಂದು OTPಯನ್ನು ಇಲ್ಲಿ ಎಂಟರ್ ಮಾಡಿ, ಎಂಟರ್ ಮಾಡಿಕೊಂಡು ನೀವು ಇಲ್ಲಿ ಒಂದು ನಿಮ್ಮ ಇಲ್ಲಿ ಕೊಟ್ಟಿರುವ ಕ್ಯಾಪ್ಚರ್ ಕೋಡನ್ನು ಹಾಕಿ ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಕೋಬೋದು. ಒಂದನೇದಾಗಿ ನೀವು ಮೊದಲನೇದಾಗಿ ಇಲ್ಲಿ ಎಸ್ ಅಥವಾ ಹೌದು ಅಂತ ಇದೆಯಲ್ಲ, ಇಲ್ಲಿ ಎಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಆಧಾರ್ ಅಥೆಂಟಿಕೇಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು OTP ಅನ್ನೋ ಆಪ್ಷನ್ ಕೂಡ ಟಿಕ್ ಮಾರ್ಕ್ ಮಾಡಿಕೊಂಡು OTP ಪಡೆಯಿರಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಒಂದು ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ, ಆ OTPಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮಗೆ ಬ್ಯಾಕ್ಗೆ ಬರುತ್ತೆ. ಸೊ ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೆಟ್ ಆಧಾರ್ ಡೀಟೇಲ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಹೆಸರು ಮತ್ತು ಫೋಟೋ ತಾನಾಗೆ ತಗೊಳುತ್ತೆ, ವಿಳಾಸ ಕೂಡ ತಾನಾಗೆ ತಗೊಳುತ್ತೆ. ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಕರೆಂಟ್ ಅಡ್ರೆಸ್ಸು ಎರಡು ಸೇಮ್ ಇದ್ದರೆ ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟ ತಕ್ಷಣ ನಿಮಗೆ ಡಿಸ್ಟಿಕ್ ನೇಮ್ ಆಫ್ ಅಪ್ಲಿಕೆಂಟ್ ಅಂತ ಇದೆ. ನಿಮ್ಮ ಒಂದು ಡಿಸ್ಟಿಕ್ ನೇಮನ್ನು ಹಾಕಿ ತಾಲೂಕನ್ನು ಹಾಕಬೇಕು. ತಾಲೂಕನ್ನು ಹಾಕಿದಾದ ಮೇಲೆ ನಿಮ್ಮ ಒಂದು ಕೋರ್ಸನ್ನು ಹಾಕಬೇಕು. ಡಿಗ್ರಿ ಇದ್ದೀರಾ ಅಥವಾ ಡಿಪ್ಲೊಮಾ ಇದ್ದೀರಾ ಅಂಥೇಳಿ. ಇದಾದ ತಕ್ಷಣ ನಿಮಗೆ ಇಲ್ಲಿ UG ಅಂತ ಕೊಡಬೇಕು. UG ಅಂತ ಕೊಟ್ಟು ನೀವು ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಒಂದು ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅದರ ಕೆಳಗಡೆ ನಿಮ್ಮ ಒಂದು ಡಿಗ್ರಿಯ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಕೊಡಬೇಕಾಗತ್ತೆ. ಸೊ ಡಿಗ್ರಿ ರಿಜಿಸ್ಟ್ರೇಷನ್ ನಂಬರ್ನ ಕೊಟ್ಟು ಡಿಗ್ರಿಯ ಡೀಟೇಲ್ಸನ್ನು ಕೊಟ್ಟಾದ ತಕ್ಷಣ ನಿಮಗೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಹಾಕಿದ ತಕ್ಷಣ ನಿಮ್ಮ ಕ್ಯಾಂಡಿಡೇಟ್ ನೇಮು ಮತ್ತು ರಿಸಲ್ಟ್ ಕಾಲೇಜ್ ನೇಮ್ ತಾನೇ ತಗೊಳುತ್ತೆ. ಸೊ ನೀವು ಡೇಟ್ ಕೂಡ ಚೂಸ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಅಡ್ರೆಸ್ ಪ್ರೂಫ್ಗಾಗಿ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ತೀರಾ ಅಥವಾ ರೇಷನ್ ಕಾರ್ಡ್ ಕೊಡ್ತೀರಾ, CET number ಕೊಡ್ತೀರಾ ಅಂತೇಳಿ ನೋಡ್ಕೋಬೇಕು.
ಮತ್ತು PUC ಪಾಸಾದ ವರ್ಷ, PUC ಪಾಸಾದ ವರ್ಷವನ್ನು ನೀವು ಎಂಟರ್ ಮಾಡಬೇಕು. ಅದಾದ ತಕ್ಷಣ PUCಯ ಒಂದು ಹಾಲ್ ಟಿಕೆಟ್ ನಂಬರ್ನ ಎಂಟರ್ ಮಾಡಿ. PUC hall ticket ನಂಬರ್ನ ಎಂಟರ್ ಮಾಡಿದಾದ ತಕ್ಷಣ PUCಯಲ್ಲಿ ಹೆಸರು ಹೇಗಿರುತ್ತೆ ಅದೇ ರೀತಿಯಾಗಿ ಎಂಟರ್ ಮಾಡಬೇಕು. ಇನ್ನು ಅದರ ಕೆಳಗಡೆ SSLC ಯಾವಾಗ ಪಾಸ್ ಆದರೆ ಅಂತ ಕೇಳುತ್ತೆ, ಅದನ್ನು ಕೂಡ ಎಂಟರ್ ಮಾಡಿ. SSLC registration ನಂಬರ್ನ ಹಾಕಿ. SSLC ಹೇಗೆ ನೇಮ್ ಇರುತ್ತೆ ಅದೇ ರೀತಿಯಾಗಿ ನೇಮನ್ನು ಎಂಟರ್ ಮಾಡಿ. ಇದಾದ ತಕ್ಷಣ ಕಮ್ಯುನಿಕೇಷನ್ ಡೀಟೇಲ್ಸಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಿ ಮತ್ತು ಇಲ್ಲಿ ಮೊದಲನೇದಾಗಿ ಮೊಬೈಲ್ ನಂಬರ್ನ ಹಾಕಿ, ಎರಡನೇದಾಗಿ ಇಮೇಲ್ ಐಡಿನ ಹಾಕಬೇಕು. ಇದಾದ ತಕ್ಷಣ ಸೆಲೆಕ್ಟ್ ಕ್ಯಾಟಗರಿ ಅಂತ ಇರುತ್ತೆ, ನಿಮ್ಮ ಒಂದು ಕಾಸ್ಟ್ ಯಾವ್ದು ಬರುತ್ತೆ ಅದನ್ನು ಹಾಕಿ. ಅದನ್ನು ಹಾಕ್ಕೊಂಡು ನೀವು ಏನಾದರೂ ಡಿಸೆಬಿಲಿಟಿ ಇದ್ದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಇದನ್ನು ಹಾಕಿದಾದ ತಕ್ಷಣ ಇಲ್ಲಿ ಒಂದು ಕ್ಯಾಪ್ಚರ್ ಕೋಡನ್ನು ಕೊಟ್ಟಿರ್ತಾರೆ, ಅದನ್ನು ಹಾಕಿ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಾನು ಇವೆಲ್ಲ ನಾನಿನ್ನೂ ಪೂರ್ತಿಯಾಗಿ ಫಿಲಪ್ ಮಾಡಿಲ್ಲ. ಸೊ ಈ ರೀತಿಯಾಗಿ ನಿಮ್ಮ ಒಂದು ಡೀಟೇಲ್ಸನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿರುತ್ತೆ. ಸೊ ಗಾಯ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.